ತಗೋಯಪ್ಪ, ನೀರ್ ತಗೋ, ಬ್ಯಾಗ್ನಾಗ ಇಟ್ಕೋ. ಚಂದಾಗಿ ಸಾಲಿ ಕಲಿ ಆಯಪ್ಪ. ಹ್ಞೂ ಯವ್ವ, ಕಲಿತೀನಿ. ಚಂದಾಗಿ ಓದ ಆಯಪ್ಪ. ಮಾಸ್ತರ್ ಹೇಳಿದ್ದು ತಲೆಯಾಗ ಇಟ್ಕೋರ ಆಯಪ್ಪ. ನೋ, ನಿಮ್ಮಪ್ಪ ಹೊಲ್ದಾಗ ದುಡಿತಾನ, ಮತ್ ನಾನು ದುಡಿಯಕ್ ಹೋಗ್ತೀನಿ. ನಮ್ಮ ಬಡತನ ಪರಿಸ್ಥಿತಿಯಾಗ ನಿನಗ ಸಾಲಿ ಕಲ್ಸಾಕತ್ತೀವಪ್ಪ. ಚಂದಾಗಿ ಓದ ಆಯಪ್ಪ. ಹ್ಞೂ ಯವ್ವ, ಚಂದಾಗಿ ಓದ್ತೀನಿ. ದೊಡ್ಡವಾಗಿಂದ ಚಲೋ ಕೆಲಸ ಮಾಡಿ ನಿಮ್ಮಿಬ್ಬರಿಗೆ ಚಂದಾಗಿ ನೋಡ್ಕೊಂತೀನಿ ಆಯವ್ವ. ಯಪ್ಪ, ನಮಗ ನೋಡ್ಕೊಲಿಕ್ಕೆ ಆಟಾತು. ನೀ ಚಂದಾಗಿ ಓದಿ, ನೀ ಚಂದ ಇದ್ರೆ ಸಾಕು ನಮಗ. ಇಲ್ಲವ್ವ, ನಾನು ನೌಕರಿ ತಗೊಂಡು ಅಪ್ಪಗ ನಿನಗ ಚಂದಾಗಿ ನೋಡ್ಕೋತೀನಿ ಆಯವ್ವ. ಯಪ್ಪ, ನಾನು ನಿಮ್ಮಪ್ಪ ಇಪ್ಪತ್ತೆಂಟು ದೇವರಿಗೆ ಹರಕಿ ಹೊತ್ತು ನೀನ್ ಹಡ್ದೀವಿ. ಅಪರೂಪಕ್ಕ ಇರೋ ಒಬ್ಳ ಅದಿದಿ. ನೀ ಚಂದಾಗಿ ಸಾಲಿ ಓದಿ ಉದ್ಯೋಗ ಮಾಡಿ ನೀನ್ ಹೆಂಡ್ತಿ ನೀನು ಮಕ್ಕಳು ಆರಾಮಿದ್ರೆ ಸಾಕಾಗ್ಯದಪ್ಪ ನಮಗ. ನೀವು ಚಂದ ಇದ್ರೆ ಸಾಕಾಗೈತಿ. ಹ್ಞೂ ಯವ್ವ, ಇಷ್ಟೆಲ್ಲ ಕಷ್ಟಪಟ್ಟು ನಾನು ಓದಿಸ್ತೀರಿ, ನಾ ಚಂದಾಗಿ ಓದ್ತೀನಿ ನಾಳೆವ್ವ. ಹೋಗ್ ಸಾಲಿಗೆ ಹೋಗು. ನಿಮ್ಮಪ್ಪ ಬರ್ತಾನೆ ಹೊಟ್ಟೆಸ್ಕೊಂಡು ಹೊಲದಿಂದ. ಹೊಲ್ದಾಗ ರಗಡ್ ಕೆಲಸ ಅದಾವಂತ. ಈ ಊಟಕ್ಕೆ ಬರ್ತಾನ, ಊಟಕ್ಕೆ ಕೊಡ್ತೀನಿ. ಮತ್ತೆ ನಾನು ಊಟ ಮಾಡಿ ಹೊಲ್ದಾಗ ಹೋಗ್ತೀನಿ. ಹೋಗ್ ಹೋಗ್ ನೀನು, ಗೊತ್ತಾಗುತ್ತೆ. ಹೋಗ್ ಬರ್ತೀನಿ ಅವ್ವ, ಟಾಟಾ.
ತಾರಾ, ನೀನು ಊಟಕ್ಕೆ ತಾ, ಒಂದು ರೊಟ್ಟಿ ಊಟ ಮಾಡಿ ಹೊಲಕ್ಕೆ ಹೋಗ್ತೀನಿ. ಅಲ್ಲಿ ಹೊಲ್ದಾಗ ಕೆಲಸ ಭಾಳ ಅದಾವ, ಸಾವ್ಕಾರ ಬೈಯಾಕತ್ತಾನ. ನಡಿ, ನೀನು ಊಟ ಮಾಡಿ ನಡಿ. ಆಯಿತು, ನಾ ಊಟ ಮಾಡಿ ಹೋಗ್ತೀನಿ ಹೊಲಕ್ಕ. ನೀ ಹಿಂದ ಬುತ್ತಿ ಕಟ್ಕೊಂಡ್ ಬಾ. ಅವಂಗ ಟಿಪ್ಪರ್ನದು ಕಳ್ಸಿಲ್ಲ, ಹೋಗಾನಿಲ್ಲ ಅವ ಸಾಲಿಗೆ.
ಹ್ಞೂ ರೀ, ಹೋಗ್ಯಾನ ಸಾಲಿಗೆ, ಕಳ್ಸಿನಿ ಈಗ ಹೋದ. ಅಲ್ರಿ, ಅವಂಗ ಸರ್ಕಾರ ಸಾಲಿಗೆ ಹಚ್ಚಿದ್ರೆ ನಡೀತಿತ್ತಿಲ್ಲ. ಇಂಥ ಬಡತನ ಪರಿಸ್ಥಿತಿ ಒಳಗ ಮನ್ಯಾಗ ಒಂದೊಂದು ಊಟಕ್ಕಿರಲ್ಲ, ಅವನಿಗೆ ರೊಕ್ಕ ಸಾಲಿಗೆ ಹಚ್ಚಿದ್ರಲ್ರಿ ನೀವು.
ನಾವಂತರೂ ಕಷ್ಟದ ಪರಿಸ್ಥಿತಿ ಒಳಗೆ, ಬಡತನ ಪರಿಸ್ಥಿತಿ ಒಳಗಂತೂ ಸಾಲಿ ಕಲೀಲಿಲ್ಲ. ಅವಾರ ಚಂದಾಗಿ ಸಾಲಿ ಕಲ್ತು ಚಂದಾಗಿ ಮುಂದೆ ಬರಲಿ, ದೊಡ್ಡ ನೌಕರಿ ತಗೋಬೇಕನ್ನೋ ಆಸೆಯಿಂದ ರೊಕ್ಕ ಸಾಲಿಗೆ ಹಚ್ಚೀನಿ.
ಅಲ್ರಿ, ಅಷ್ಟೆಲ್ಲ ರೊಕ್ಕ ಕೊಟ್ಟು ಅವಂಗೆಲ್ಲ ಸಾಲಿಗೆ ಹಚ್ಚಿರಿ ಖರೆ, ಅವ ಚಂದಾಗಿ ಓದ್ಬೇಕಲ್ರಿ.
ಓದ್ತಾನ ತಗೋ, ಅವಂಗೇನು ಗೊತ್ತಾಗಲ್ಲನು? ಬರ್ಬರ್ತಾ ದೊಡ್ಡವಾದಂಗಿಲ್ಲ ದೊಡ್ಡವಾದಂಗಿಲ್ಲ ಗೊತ್ತಾಗುತ್ತೆ ಅವನಿಗೂ. ಬಡತನ ಪರಿಸ್ಥಿತಿ ಒಳಗೆ ನಮ್ಮಪ್ಪ ನಮ್ಮವ್ವ ಸಾಲಿ ಕಲ್ಸ್ಯಾರ, ನಾನು ಚಂದಾಗಿ ಸಾಲಿ ಕಲಿಬೇಕು, ಏನ್ರ ದೊಡ್ಡ ಉದ್ಯೋಗ ಮಾಡ್ಬೇಕು ಅನ್ನೋದು ಅವನಿಗೂ ತಲೆಯಾಗ ಬರ್ತಾ.
ಆ ಥರ ತಲೆಯಾಗ ಬಂದು ಅವ ಚಂದಾಗಿ ಓದಿದ್ರೆ ಸಾಕ್ರಿ. ನಾವು ಕಂಡಪಟ್ಟಿ ದೇವ್ರಿಗೆ ಹರಕಿ ಹೊತ್ತು ಅವ್ನ ಹಡ್ದೀವಿ, ಅವ ಚಂದಿದ್ರೆ ಸಾಕ್ ಬಿಡ್ರಿ ನಮಗೂ.
ನಮಗೆ ಹೊಲ್ದಾಗ ಕೆಲಸ ಮಾಡಿ ದುಡ್ದು ದುಡ್ದು ಸಾಕಾಗೈತಿ. ನಮ್ಮ ಪರಿಸ್ಥಿತಿ ನಮ್ಮ ಮಗಗೆ ಬ ಬರೋದು ಬೇಡ, ಅವನಾರ ಚಂದಾಗಿ ಓದ್ಲಿ.
ಆಯ್ತು ತಗೋರಿ, ನಾವು ಉಪವಾಸ ವನವಾಸ ಇದ್ರೆ ಚಿಂತಿಲ್ಲ, ಅವ ಚಂದಾಗಿ ಓದ್ಕೆ ಅವ ಒಂದ್ ದಾರಿಗೆ ಹತ್ತಿದ್ರೆ ಸಾಕು ನಮಗ.
ಆಯಿತು, ಮನೇನ ಕೆಲಸ ಆಗ್ಯಾವಿಲ್ಲ, ನಡಿ ಹೊಲಕ್ಕೆ ನಡಿ, ಬುತ್ತಿ ಕಟ್ಕೊಂಡು ನಾ ಓದ್ತೀನಿ.
ಹ್ಞೂ ನಡೀರಿ, ಬರ್ತೀನಿ ನೋಡ್ರಿ. ನಾನು ಒಂದು ರೊಟ್ಟಿ ಊಟ ಮಾಡಿ ಬುತ್ತಿ ಕಟ್ಕೊಂಡು ಬರ್ತೀನಿ ನೋಡ್ರಿ, ನೀವು ನೋಡ್ರಿ.
ಅವ್ನಿಗೆ ಏನಾರ ಊಟಕ್ಕೆ ಮಾಡಿಟ್ಟು ಇಲ್ಲ, ಸಂಜಿಗೆ ಸಾಲಿಯಿಂದ ಬಂದಿಂದ ಹೊಟ್ಟೆ ಹಸ್ತಿರ್ತೈತಿ, ಊಟ ಮಾಡ್ತಾನವ. ಮತ್ತು ನಾವು ಹೊಲ್ದಾಗಿರ್ತೀವಿ, ಒತ್ತಾಗತ್ತೆ ನಮಗೆ ಬರಾಕ. ಊಟ ಮಾಡಿ ಕುಂದ್ರಲ್ಲಕ್ಕ ನಾವು ಬರೋದ್ರಾಗೆ.
ಮಾಡಿಟ್ಟಿನ್ ತಗೋರಿ, ನಿಮ್ಗೆ ಅಟ್ಟ ಕಾಜಿ ಐತನು? ನಾನೇ ಅಡ್ದಿನ ಅವಂಗ, ನಾನ್ ತಾಯಿ ಅನ್ನೋದು ಮರಿಬೇಡ್ರಿ ನೀವು.
ಆಯ್ತು, ನಾವು ಹೋಗ್ತೀನಿ ಬಾ.
ಅಲ್ಲ, ಇವ್ರಿಗೆ ಎಷ್ಟು ಕಷ್ಟ ಆದ್ರೂ ಮಗ ಓದಿಸ್ತೀನಿ ಅಂತಾರ ನೋಡು. ಎಷ್ಟರ ಮಗನ ಮೇಲೆ ಪ್ರೀತಿ ಇರ್ಬೇಕು ಇವ್ರಿಗೆ. ನಡೆಯವ್ವ ನಡಿ, ಒತ್ತಾಗುತ್ತೆ, ನಾನು ಓದ್ತೀನಿ ಹೊಲಕ್ಕ.
ಏನ್ ಮಾಡಕತ್ತೀಯ ಪಾರವ್ವ? ಬಾಬೆ, ಹೊಲಕ್ಕೆ ಹೋಗಕ ತಯಾರಾಗತ್ತಿದ್ದೆ, ಬುತ್ತಿ ಕಟ್ಕೊಳಕತ್ತಿದ್ದೆ. ಹೊಲ್ದಾಗ ಏನ ಸಾವ್ಕಾರ ಬೈಯಾಕತ್ತಾನಂತ, ಇವ್ರು ಈಗ ಬಂದು ಹೊಲಕ್ ಬಾ, ಹೊಲದ ಕಡೆ ನಡಿ ಅಂತಂದ್ರ ಅದಕ್ಕೆ ಬುತ್ತಿ ಕಟ್ಕೊಂಡು ಹೊಂಟಿದ್ದೆ. ಬಾಬೆ, ಯಾಕೆ ಬಂದಿ ಈಗ? ನಿನ್ನೆ ತೊಗರಿ ನೆನೆ ಹಾಕಿದ್ನೆ, ಮನ್ಯಾಗ ಬ್ಯಾಳಿ ಇದ್ದಿದ್ದಿಲ್ಲ ನಾ, ಮತ್ತ ಅದಕ್ಕೆ ಬ್ಯಾಳಿ ಹೊಡ್ಕೊಂಬರಕ್ ಹೋಗಿದ್ನೆ. ಅದಕ್ಕೆ ಇಲ್ಲೇ ಏನ್ ಮಾಡಕತ್ತಾಳವ ಅಂತ ಕೇಳಿದೆ. ಯಾಕವ ನಿಮ್ಮ ಮನೆಗಿತ್ತಲ್ಲ ಬೀಸಾಕಲ್ಲು, ಯಾರ ಮನೆಗೆ ಹೋಗಿದ್ದಿ ಬೀಸ್ಕೊಂಬರಕ? ಇಲ್ಲ ಯವ್ವ, ಮೊನ್ನೆ ಮನೆ ಸಾರಿಸಿದ್ವಲ್ಲ, ಮನೆ ಸಾರ್ಸತ್ನಾಗ ನನ್ನ ಮಗ ಎತ್ತಿ ಹೊಡಕ್ ಹೋಗ್ಯಾನ, ಅದು ಹೊಡೆದ್ ಬಿಟ್ಟೈತಿ. ಅದಕ್ಕ ಅಲ್ಲ ಮತ್ತೆ ಮನ್ಯಾಗ ಬ್ಯಾಳಿದಿದ್ದಿಲ್ಲ, ಅದಕ್ಕೆ ಹೊಡ್ಕೊಂಬರಕ್ ಹೋಗಿದ್ದೆ. ಹೌದಾ, ಯಾರ ಮನೆಗೆ ಹೋಗಿದ್ದಿ? ಬಾಬೆ ಒಳಗ. ಇಲ್ಲ ಯವ್ವ, ಮೀನಾಕ್ಷಿ ಮನೆಗೆ ಹೋಗಿದ್ದೆ. ಮತ್ತ ಅವರು ಎಲ್ಲ ಊರಿಗೆ ಹೋಗಕ್ ತಯಾರಾಗ್ಯಾರ, ಅದ್ರ ಸಂಬಂಧ ಬಡ ಬಡ ಹೊಡ್ಕೊಂಡ್ ಬಂದೆ. ಯಾಕ ಎಲ್ಲಿಗೆ ಹೊಂಟಾಳನ? ಅವ್ವ, ಆಕಿನ ಮಗ ಏನ ಸಾಲಿ ಹೋಗವಲ್ದಂತಿಲ್ಲೇ, ಅವರಪ್ಪ ಒಡಿ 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 ಹೊಡ್ಯಾಕತ್ತಾನ, ಅದಕ್ಕ ಎಲ್ಲೇ ಎಲ್ಲೇ ಐತಂತವ ಯಾವ ದೂರ ಐತಂತ ಅದು ಸಾಲಿ. ಅಲ್ಲಿ ಹೋಗಿ ಕಿಶನ್ ಕೇಳಿ ಬಂದು ಅವಂಗ ಅಲ್ಲೇ ಹಾಕ್ತಾರಂತ ಹಾಸ್ಟೆಲ್ದಾಗ. ಅದಕ್ಕೆ ಊರಿಗೆ ಹೋಗಕ ಅವ್ರು ಅವಸರ ಅವಸರಿಂದ ತಯಾರಾಗಿದ್ರು. ಮತ್ತೆ ಇವತ್ತವ ಇವತ್ತ ಬರ್ಬೇಕಲ್ಲ, ಅದಕ್ಕೆ ಜಲ್ದಿ ಹೋಗ್ಬೇಕಂತ ತಯಾರಾಗಿದ್ರು. ಮತ್ ನಾನು ಅನಾಮತ ಇವು ಬ್ಯಾಳಿದಿದ್ದಿಲ್ಲ, ಮತ್ತೆ ಅವ್ರು ತಯಾರಾಗದ್ರಾಗನ ಒಂದಿವ್ಸ ಹೊಡ್ಕೊಂಡ್ ಬಂದೇವ. ಮತ್ ನಾಳೆ ನಾಡಿದ್ರಾಗ ನಡೀತಾವ, ಮತ್ ಕಲಾಸ ಆದ ನಡೀತೈತಿ. ನೀನ್ ಮನ್ಯಾಗ ಐತಿ, ನಿನ್ ಮನ್ಯಾಗ ಬರ್ಬೇಕಂದೆ. ಈಗ ಆ ಕಡೆಯಿಂದ ಆ ಕಡೆ ಹಂಗ ನನ್ನ ಮಗ ಬಿಟ್ಟು ಹೋದ, ಅದಕ್ಕೆ ಆ ಕಡೆಯಿಂದ ಬಂದೆ. ಬಾ ಬೇ, ಬಂದರ ಬಾ ಒಳಗ. ಇಲ್ಲಿ ಬಿಡ ಹೋಗ್ತೀನಿ, ಮತ್ತೆ ನೀನು ಹೊಲಕ್ಕೆ ಹೋಗ್ತೀನಂತಿದಿ, ಹೋಗ್ ಹೋಗ್, ಮತ್ತೆ ನಿನಗೂ ಗೊತ್ತಾಗುತ್ತಾ? ಹೋಗ್ತೀನಂತ ಬಾ, ಹೋಗಕತ್ತಿ. ನೀನು ಮನ್ಯಾಗಾರ ಏನ್ ಮಾಡ್ತಿ? ಒಳಗ್ ಬಾರವ ಅಂದ್ರೆ ಇಲ್ಲೇ ಕುಂತ್ ನೋಡು. ಅಲ್ಲ, ಯಾವ ಊರು ಹೋಗ್ಯಾರ, ಯಾವ ಊರಾಗ ಸಾಲಿಗೆ ಹಚ್ಚಾರಂತ ಹುಡುಗನ? ಯಾವ ಊರು ಅನ್ನಕತ್ತಿದ್ರವ? ನಾನು ಸಾಲಿ ಕಲ್ತಿನ ಬಿಟ್ಟಿನ, ನಮಗೆ ನೆನಪುನೂ ಇರಲ್ಲ. ಏನ ಹುಡುಗ ಸಾಲಿ ಕಲಿಯವಲ್ದಂತ, ಅದ್ರ ಸಂಬಂಧ ಹೋಗಕತ್ತಿದ್ರು ಇವತ್ತು ತಯಾರಾಗಿ ಅವರು. ಕುಂದ್ರು ಬರ್ತೀನಿ, ಒಂದಿವ್ಸ ಹೂವ ಅದಾವ ಕಟ್ಟಕ್ ಹಾಕ್ಸ್ಕೊಂಡಿನಿ, ತಗೊಂಡ್ ಬರ್ತೀನಿ. ಕಟ್ಟಿದ್ವು ಅದಾವಲ್ಲ ನೀನ? ಇಲ್ಲ, ಆಗಳ ಇಸ್ ಕಟ್ಟಿದ್ನೆ, ಇನ್ನೊಂದಿವ್ಸ ಉಳಿದಿದ್ದು, ಅದಕ್ಕೆ ಕಟ್ಬೇಕಂತ ಹೇಳಿ ತಂದಿನಿ. ಹೌದಾ? ಮತ್ ನೀವು ಏನೋ ನಿಮ್ಮ ಮಗಗ ಸರ್ಕಾರಿ ಸಾಲಿ ಬಿಟ್ಟು ಏನೋ ರೊಕ್ಕದ ಸಾಲಿಗೆ ಹಚ್ಚಿರಂತಲ್ಲ ನಿಮ್ಮ? ಹ್ಞೂ, ಹಚ್ಚಿವಿ, ಹೋಗಕತ್ತಾನ. ಅಲ್ಲಲ್ಲೇ, ಇಂಥ ಬಡತನ ಪರಿಸ್ಥಿತಿಯಾಗ ಅಷ್ಟು ರೊಕ್ಕ ಹೆಂಗ್ ಜಮಾ ಮಾಡಿದ್ರೆ ಯವ್ವ, ಹೆಂಗ್ ಸಾಲಿಗೆ ಹಚ್ಚಿದ್ರೆ ಯವ್ವ? ಯವ್ವ, ಅವರಪ್ಪ ಎಲ್ಲೇ ಸಾಲ ಮಾಡಿ ತಗೊಂಬಂದಾನ. ನಾನು ಅದನ್ನ ಅಂದೆ, ಸರ್ಕಾರಿ ಸಾಲಿಗೆ ಹಚ್ಚಮ್ರಿ, ರೊಕ್ಕದ ಸಾಲಿಗೆ ಬೇಡ, ನಮಗ ಒಂದ್ ಹೊತ್ತಿದ್ರು ಒಂದ್ ಹೊತ್ತಿಲ್ಲ ಊಟಕ್ಕ ಅಂತ ಅಂದೆ ನಾನು. ಆದ್ರೆ ನನ್ನ ಮಗ ಚಂದಾಗಿ ಸಾಲಿ ಕಲೀಲಿ, ನಮ್ಮ ಪರಿಸ್ಥಿತಿ ಅವಂಗ ಬರೋದ್ ಬೇಡ ಅಂತೇಳಿ ರೊಕ್ಕ ಸಾಲಿಗೆ ಹಚ್ಚಾರವ ಯವ್ವ. ಅಲ್ಲಲ್ಲ, ಸರ್ಕಾರಿ ಸಾಲಾಗ ಚಲೋ ಕಲಿಸ್ತಿದ್ದೆ ನಾನು, ಬೇಕಾದಂಗ ರಗಡ್ ಚಲೋ ಕಲಿಸ್ತಾರಲ್ಲ. ಮತ್ತೆ ನನ್ನ ಮಗ ಸರ್ಕಾರಿ ಶಾಲೆಗ ಓದ್ ಕೇಸಿಂದ್ರ ನೌಕರಿ ಮಾಡಕತ್ತಾನಲ್ಲ ಅಲ್ಲನು. ಕಲಿಸ್ತಾರ ಅಲ್ಲಿನೂ, ಇಲ್ಲಂತಲ್ಲ. ಏನೋ ಮತ್ತೆ ಅವ್ರ ಅಪ್ಪಗೊಂದು ಆಸೆ, ಅದಕ್ಕೆ ಕಲಿಸಾಕತ್ತಾನ, ಕಲಿಸ್ಲಿ ಅಂತ ನಾನು ಸುಮ್ಬಿಟ್ಟಿನಿ. ಅಲ್ಲಲ್ಲೇ, ಮುಂದೆ ಸಾಲಿ ಕಲಿಸಿ ಹ್ಞೂ ಅಂತ ಸಾಲ ಮಾಡ್ಕೊಂಡ್ ಕುಂತ್ರ ಮುಂದೆ ಯಾರು ಇರ್ತಾರದನ್ನ? ನಾಳೆ ಯಾವ ಮಕ್ಕಳು ಆಗಂಗಿಲ್ಲ, ಯಾವ ಸೊಸೆರು ಆಗಂಗಿಲ್ಲ, ಯಾರು ಆಗಂಗಿಲ್ಲ. ಯಾಕಷ್ಟು ಹೈರಾಣ ಹಾಕಿರಿ? ಇರ್ಲಿ, ಸಾಲ ಏಟಾಗುತ್ತೆ ಆಲಿ, ಒಟ್ಟು ಮಗ ಚಂದ ಇರ್ಬೇಕು, ಒಬ್ಬನೇ ಮಗ ಅದನ, ಚಂದ ಕಲಿಸ್ಬೇಕು ನಾವಂತ ಚಂದ ಕಲ್ಸಾಕತ್ತೀವಿ. ಇರ್ಲಕ್ಕ, ನೋಡಿದ್ರೆ ನೋಡ್ಲಿ, ನೋಡ್ಲಿಕ್ಕೆ ಬಿಡಲಕ್ಕ. ಮುಂದಂತ್ರ ಹೆಂಗಾರ ಜೀವನ ನಡ್ದ ನಡಿತೈತಿ.
ನಾನು ನಿನ್ನಂಗ ಮಾಡಿದೆ. ನನ್ನ ಮಗ ಸಣ್ಣವದಾನಂತೇಳಿ ಕಂಡಪಟ್ಟು ಸಾಲಿ ಕಲಿಸಿದೆ. ನನ್ನ ಮಗ ಕಷ್ಟ ಬರಬಾರ್ದಂತೇಳಿ ರಗಡ್ ಸಾಲಿ ಕೈ ಕಳಿಸಿದೆ. ಚಲೋ ಹೆಣ್ ನೋಡಿ ಲಗ್ನನ ಮಾಡ್ಕೊಟ್ವಿ. ಸಾಲಿ ಕಲ್ತಕ್ಕಿ ಬೇಕಂದ ಸಾಲಿ ಕಲ್ತಕ್ಕಿನ ಲಗ್ನ ಮಾಡ್ಕೊಟ್ವಿ. ಈಗ ಯಾರು ನೋಡ್ತಾರ ನಮ್ಮನ್ನ? ದೊಡ್ಡ ಮಗ ಅಂತರು ಹೆಂಡ್ತಿನ ಕರ್ಕೊಂಡು ಹೆಂಡತಿ ತವ್ರ ಮನ್ಯಾಗ ಉಳ್ಕಂಡ. ಸಣ್ಣವರ ಚಂದಾಗಿ ಸಾಲಿ ಕಲ್ತಾನ, ನೌಕರಿ ತಗೊಂಡಾನ ಅಂದ್ರ ಅವನು ಹೆಂಡತಿ ಕರ್ಕೊಂಡು ನೌಕರಿ ಮೇಲೆ ಹೋದ. ಈಗ ನಾವ ಇಬ್ರೆಲ್ಲ ಗಂಡ ಹೆಂಡತಿ ಮುದುಕ ಮುದುಕಿ ಉಳ್ದಿದ್ದ ನಾವಲ್ಲ. ಏನ್ ಸಾಲಿ ಕಲಿಸ್ಬೇಕ, ಏನ್ ಬಿಡ್ಬೇಕು ಮಕ್ಕಳನ್ನ? ಅಲ್ಬೇ, ಮಕ್ಕಳು ಎಲ್ಲಾರು ಹಂಗ ಇರ್ತಾರಲ್ಲ, ಚಲೋನೇ ಇರ್ತಾರ, ಯಾಕಿರಲ್ಲ? ನಮ್ಮ ಹಣೆ ಬರ ಎಲ್ಲ ನಾವು ಪಡ್ಕೊಂಡ್ ಬಂದಿರ್ಬೇಕು. ಅವ ನೋಡ್ತಾನಂತೇಳಿ ನಾವು ಸಾಲಿ ಕಲಿಸೋದೇನ್ ಇರಲ್ಲ ಬೇ, ನಾವು ಕಲಿಸಬೇಕಲ್ಲ. ಹೌದವ ಯವ್ವ, ಕಲಿಸ್ಬೇಕು. ಗಂಡ ಹೆಂಡತಿ ಒಟ್ಟಿಗೆ ಕೂಳಿಲಾರ್ದ ನೀರಿಲಾರ್ದ ದುಡ್ಡು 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 ದುಡ್ದು ಅವಕ್ಕೂ ದಂಡಿಗೆ ಹಚ್ಚಿರ್ತೀವಿ. ಆದ್ರೂ ನಾ ದೊಡ್ಡವಾಗಿಂದ ಸೊಸ್ತೆಯರ್ ಬಂದಿಂದ ನಮ್ಮನ್ನ ಕ್ಯಾರ ಅನ್ನಲ್ಲವ ಯವ್ವ ಅವರು. ಎಲ್ಲ ಸೊಸ್ತೆಯರು ಹಂಗ ಇರ್ತಾರನು? ಅವ್ರ ನೌಕರಿ ಐತಿ, ಅವ್ರು ಹೋಗ್ಯಾರ, ನೀವಿಬ್ಬರು ಹೋಗಿ ಅಲ್ಲೇ ಇರ್ಬೇಕಿಲ್ಲ. ಅಲ್ಲ, ನೀನ ಹುಟ್ಟಿದ್ದೂರು ಮೆಟ್ಟಿದ್ ಮಣ್ಣು ಬೆಳೆದ್ ಮನಿನ ಬಿಟ್ಟು ಹೋಗ್ಬೇಕ? ಇಷ್ಟು ದಿನ ಇಲ್ಲೇ ಬದುಕ್ ಮಾಡೀವಿ, ಇನ್ನು ಮುಪ್ಪಿನ ಕಾಲ್ದಾಗ ಸಾಯ ಟೈಮ್ದಾಗ ಬೇರೆ ಊರಾಗ ಹೋಗಿ ಬದುಕ್ಬೇಕನು? ಮತ್ತೆ ಏನ್ ಮಾಡ್ಬೇಕು? ಮಕ್ಕಳಿಂದ ಹೋಗಬೇಕಲ್ಲ. ಮಕ್ಕಳು ಅಲ್ಲೊಬ್ರು ಇಲ್ಲೊಬ್ರು ಅದಾರ ಅಂದ್ರೆ ಏನ್ ಮಾಡಕ್ಕಾಗತ್ತೆ ಹೇಳು? ನಾವು ಹೋಗ್ಬೇಕಾಗತ್ತೆ, ಮತ್ತೆ ಏನ್ ಮಾಡಕ್ಕಾಗಲ್ಲ. ಅಲ್ಲ, ಹೋಗ್ಬೋದು ಬಿಡು, ಹೋಗಕ್ಕೇನ್ ಬಂದಿಲ್ಲ. ಒಂದಿನ ಚಂದ, ಎರಡು ದಿನ ಚಂದ, ಮೂರನೇ ದಿನ ಅವ್ರಿಗೆ ಬ್ಯಾಸರ ಆಗ್ಬಿಡ್ತೀವಿ ನಾವು. ಅದಕ್ಕೆ ಸುಮ್ಮನೆ ಯಾಕ ನಾವು ಹುಟ್ಟಿದ ಮನ್ಯಾಗ, ನಾವು ಬೆಳೆದ ಮನ್ಯಾಗ ಇಲ್ಲೇ ಇದ್ಬಿಟ್ರೆ ಕಿರಿಕಿರಿನೇ ಇರಲ್ಲ. ನೋಡ್ತಾರ ತಗೋ, ಮಗ ಸೊಸಿ ನೋಡಾದ ಮತ್ತಾರು ನೋಡ್ಬೇಕು? ಮುಪ್ಪಿನ ಕಾಲದಾಗ ಅವ್ರ ನೋಡ್ಬೇಕಲ್ಲ. ಏನ್ ನೋಡ್ತಾರ ಏನ್ ಬಿಡ್ತಾರವ ಯವ್ವ. ಈಗಂದ್ರೂ ಕೈ ಕಾಲಾಗ ಅಷ್ಟು ಸಗತೈತಿ. ಇಬ್ರು ಮುದುಕ ಮುದುಕಿ ಮಾಡ್ಕೊಂಡ್ ತಿನ್ನಕತ್ತೀವಿ. ಅವರು ಯಾವಾಗಾರ ಹಬ್ಬಕ್ಕ ಬಂದಿರ್ತಾರ, ಎರಡ್ ದಿನ ಬಂದಿರ್ತಾರವ. ನಮ್ಮ ಅತ್ತಿ ಮಾಡಿ ಮಾಡಿ ಸಾಕಾಗೈತಿ, ಇನ್ನು ಮುದುಕಿ ಆಗೈತಿ, ನಾವು ಮಾಡ್ಬೇಕನ್ನೋ ಭಾವನೆನೇ ಇಲ್ಲ ಅವ್ರಿಗೆ. ಯಾವಾಗ ನೋಡ ಅವ್ರು ಬರ, ಅವ್ರು ಬಂದಾಗೂ ನಾವ ಮಾಡ್ಬೇಕು, ಅವ್ರು ಇಲ್ಲಾರ್ದಾಗೂ ನಾವ ಮಾಡ್ಬೇಕು. ಅವ್ರು ಕುಂದ್ರಿಸಿ ಮಾಡಿ ಹಾಕ್ಬೇಕು ನೋಡವ ನಾವ. ಈಗಿನ ಸಸ್ಯರ ಹಂಗದಾರ ಯವ್ವ. ಅವ್ರಿಗೆ ಏನೋ ಜಾಸ್ತಿ ಕೆಲಸ ಹತ್ತಬಾರ್ದು, ಏನೋ ದೌತಿ ಆಗ್ಬಾರ್ದು. ಏನ್ ಮಾಡ್ಬೇಕು? ನಾವ ಹೋಗ್ಬೇಕು ಮತ್ತೆ ಹಂಗ. ಏನ್ ಹೋಗ್ಬೇಕು ಏನ್ ಬಿಡ್ಬೇಕವ ಯವ್ವ, ನನಗಂತೂ ಸಾಕಾಗ್ಬಿಟ್ಟೈತೆ. ಮುದುಕಂತ್ರು ಮೊಮ್ಮಕ್ಕಳು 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 ಅಂತೇಳಿ ದಿನ ನೆನಸ್ತೈತಿ, ಕಣ್ಣೀರ್ ಹಾಕುತ್ತಾ. ಆದ್ರೂ ಒಂದಿನಾನು ಬರ್ಬೇಕು, ಬಂದ್ ನಮ್ಮಪ್ಪ ನಮ್ಮವ್ವ ನೋಡ್ಬೇಕು ಮಾಡ್ಬೇಕು ಅನ್ನೋದೇ ಇಲ್ಲ ಅವ್ರಿಗೆ. ಅಲ್ಲ, ಅವ್ರು ಏನ್ ಮಾಡಿದ್ರು ಮಕ್ಕಳು ಮಕ್ಕಳಲ್ಲವ. ಏನ್ ಬಿಡವ ಯವ್ವ, ಕೈಕಾಲಾಗ ಸಗತಿರೋದ್ರಾಗ ದೇವ್ರು ನಮ್ಮನ್ನ ತಗೊಂಡೋದ್ರೆಲ್ಲ ಚಲೋ ಐತಿ. ಇಲ್ಲ ತಗೋಬ, ಎಲ್ಲ ಚಲೋನ ಆಗುತ್ತೆ, ಯಾಕೆ ಚಿಂತೆ ಮಾಡ್ತೀವಿ? ಮುದುಕ ಆರಾಮೈತಿ ಇಲ್ಲ? ಮುದುಕ ಆರಾಮಾಯ್ತವ ಯವ್ವ. ನನ್ನ ಕಣ್ಣು ಮುಂದ ಮುದುಕನ ಹೋಗ್ಬೇಕು ಜಲ್ದಿ. ಯಾಕಂದ್ರ ಅದಕ್ಕ ಮಾಡಾಕ ಯಾರು ಇರೋದಿಲ್ಲ ಮೊದಲು ಹೋದ್ನಂದ್ರ. ಅದ ಚಿಂತೆ ನನಗ, ಅದ್ರದ್ದು ಗೋಳು ನೋಡಕ್ಕಾಗಲ್ಲವ ಯವ್ವ ನನಗ. ಮತ್ ಮಗ ಬಿಟ್ಟು ಹೋಗ್ಯಾನ ಅಂದಲ್ಲ, ಮಗ ಏನ್ರ ಬಂದಿದ್ನೇನು? ಹ್ಞೂ ಯವ್ವ, ಏನ ಕಾಗದ ತಗೊಳ್ಳೋದಿತ್ತಂತ ಎದ್ರದ, ಅದಕ್ಕೆ ಬಂದಿದ್ದ, ಬಂದ್ ಕೇಶಿ ಹೋದ. ಮತ್ ಕೇಳಿದ್ನ ಇಲ್ಲ, ಆರಾಮದಿರಿ, ಹೆಂಗದಿರಿ, ಹೆಂಗಿಲ್ಲ, ಊಟಕ್ಕೆ ಹೆಂಗ್ ಮಾಡ್ತೀರಿ ಅಂತೇಳಿ. ಏನ್ರ ರೊಕ್ಕ ಗಿಕ್ಕಾರ ಕೊಟ್ನ ಇಲ್ಲ? ಯಾರ ರೊಕ್ಕ ಕೊಡ್ತಾರೆ ಅವ? ಅವ್ರ ಸಂಸಾರ ಅವ್ರಿಗೆ ವಜ್ಜಾಗಿರ್ತಾವ, ನಮಗೆ ಯಾವ ರೊಕ್ಕ ಕೊಡ್ಬೇಕಿಲ್ಲ? ನಾವ ಕೊಟ್ರೆ ತಗೊಂಡ್ ಹೋಕಾರ ನೋಡೋರು. ಎಂತ ಮಕ್ಕಳ ಏನವ ಯವ್ವ ಈಗಿನ ಕಾಲದಾಗ.
ಆಯ್ತು, ನನಗೂ ಹೊತ್ತಾಗತ್ತ, ಮುದುಕ್ ಕಾಯ್ತಿರ್ತೈತಿ, ಹೊಕ್ಕಿ ನಾನು. ಮತ್ತೆ ನೀನು ಹೊಲಕ್ಕೆ ಹೊಕ್ಕಿನಂತಂದು ಹೋಗ್ ಹೋಗು. ಮತ್ತೆ ಅವನು ಬೈಕೊಂಡ್ ಕುಂದಿರ್ತಾನ ನೋಡು ಮತ್ತೆ. ಹ್ಞೂ ಹೊಕ್ಕಿನಿ, ಆ ಸಾವ್ಕಾರ ಬೈಕೊಂಡ್ ಕೂತ್ ಬಿಡ್ತಾನಂತ, ಅದಕ್ಕೆ ಈ ಸದ ಹೊಕ್ಕಿನಿ. ಮತ್ತೆ ಹೂವ ಕಟ್ಟ ಕೊಟ್ಟಿದ್ರು, ಮತ್ತೆ ಅವನು ಇಷ್ಟು ಕೊಟ್ಟು ಕೇಶಿ ಹೋಕಿನಿ.
ಈಗ ನೀವು ಹೊಲಕ್ಕೆ ಬರೋದು ಎಷ್ಟೊತ್ತಾತು ನಿನಗೆ ಹೇಳಿ ಬಂದು ನಾನು? ಸಾವ್ಕಾರ ಬೈ ಬೈ ಬೈಯಕತ್ತಾನ.
ಇಲ್ರಿ, ಶಾಂತಮ್ಮ ಬಂದಿದ್ಲು, ಅದಕ್ಕೆ ಮಾತಾಡ್ಕೊತ ಕುಂತಿದ್ದೆ. ಮತ್ತೆ ಹೂವ ಬೇರೆ ಹಾಕಿದ್ನಲ್ಲ, ಅದಕ್ಕೆ ಹೂವ ಕಟ್ ಕೇಶಿ ಕೊಟ್ಟು ಬಂದೆ. ಮತ್ತೆ ಹೂವ ಅರ್ಜೆಂಟ್ ಬೇಕಾಗಿದ್ವು ಅಂತ ಹೂವ ಕಟ್ ಕೇಶಿ ಕೊಟ್ಟು ಬಂದೆ, ಮತ್ತೆ ಲೇಟ್ ಆತ ಅದಕ್ಕೆ.
ಹೋಗು ಹೋಗು, ನಾ ನೀರು ಬಿಟ್ಟು ಬರ್ತೀನಿ, ಆ ಕಡೆ ಈ ಕಡೆ ಹರಿ ಮಾಡ್ಕೇಶ್ ಬರ್ತೀನಿ, ಹೋಗು. ಅಲ್ಲಿ ಕಸ ಕಂಡಪಟ್ಟಿ ಆಗೈತಿ, ಕಸ ಕಿತ್ತೋಗು. ಸಾವ್ಕಾರ ಬೈತಾನ ಮತ್ತೆ ಈಗ ಬಂದಂದ್ರ. ಅಲ್ಲಿ ಅದಾರ ನೋಡಿ ಹೆಣ್ಮಕ್ಳು, ಹೋಗು ಹೋಗು.
ಆಯ್ತು ಬಿಡ್ರಿ, ಹೋಕ್ಕಿನಿ. ಯಾರು ಬಂದಾರ ಕೆಲ್ಸಕ್ಕೆ, ಕೂಲಿ ಕೆಲ್ಸಕ್ಕೆ?
ಯಾರು ಬಂದಾರಪ್ಪ ಯಪ್ಪ, ಈ ಊರಾಗ ಕೂಲಿ ಕೆಲ್ಸಕ್ಕೆ ಯಾರೂ ಸಿಗ್ಲಿಲ್ಲ ಅಂತ ಅಲ್ಲೇ ಮಗ್ಗಲ್ ದೂರ ಯಾರನ್ನ ಕರ್ಕೊಂಬಂದಾರ.
ಎಲ್ಲಿ ಹೋಗ್ಯಾನ ಸೌಕರ್ಯ ಇಲ್ಲನು ಹೊಲ್ದಾಗ? ಇಲ್ಲಿಕಂದ್ರೆ ಒಡ ಒಡ ಒದ್ರಕೊತ ಬರ್ತಿದ್ದ.
ಇಲ್ಲ, ಅವ್ರು ಈಗ ಎಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ಹೋಗ್ಯಾರ. ಮತ್ತೆ ಬಂದ್ರ ಅಂದ್ರೆ ಒದ್ರಕೋತ ನಿಂದಿರ್ತಾರ. ಹೋಗು ಹೋಗು, ಅಲ್ಲಿ ಕಸ ಭಾಳ ಆಗೈತಂತ ಕಿತ್ತು ಹೋಗು. ಮತ್ತು ನಾಳೆ ಕೂಲಿ ಕೊಡೋ ಟೈಮ್ದಾಗ ಮುರಿದು ಮುರಿದು ಕೊಡ್ತಾನ ಮನುಷ್ಯ, ಸರಿ ಇಲ್ಲ, ಹೋಗು ಹೋಗು.
ಹ್ಞೂ ಹ್ಞೂ ಒಕ್ಕಿನ್ ತಡ್ರಿ. ಬುತ್ತಿ ಎಲ್ಲ ಗಿಡದ ಬುಡಕ್ಕೆ ಇಟ್ಟು ಬಂದಿನಿ, ಮತ್ತೆ ನಾಯಿಗೆ ಹೇಳ್ಕೊಂಡು ಅಯ್ಯೋ ನೋಡ್ಕೊತ ಇರ್ರಿ. ಮತ್ತೆ ಆಮೇಲೆ ಊಟ ಮಾಡಕ ಏನಿಲ್ಲ ಅನ್ನಂಗಾಗಿತ್ತು.
ಹ್ಞೂ ಹೋಗು. ಅವ ಬಂದ ನನ್ನ ಮಗ ಮನೆಗೆ ಬಂದ. ಇವತ್ತು ಶನಿವಾರ ಅಲ್ಲ, ಮತ್ತು ಮಧ್ಯಾಹ್ನಕ್ಕೆ ಬರ್ತಿದ್ದ, ಬಂದಿದ್ದನು?
ಇಲ್ರಿ, ಅವ ಏನ ಬಂದಿದ್ದಿಲ್ಲ, ಬಂದೆ ನಾನು. ಬಂದ್ರ ಮತ್ತೆ ಹಿಂದ ಯಾವ ಯಾವ ಅಂತ ಹಿಂದ್ ಬೆನ್ನ ಹತ್ತಿ ಬಿಡ್ತಾನ, ಅದಕ್ಕೆ ಬಂದ್ಬಿಟ್ಟು ನಾನು.
ಹ್ಞೂ, ಚಲೋ ಮಾಡ್ದೆ ಬಂದು, ಇಲ್ಲಿಕಂದ್ರೆ ಬಿಸಿಲಾಗ ಬಂದು ಹೈರಾಣ ಹಾಕಿದ್ದವ. ಹೋಗೋಗು, ನೀವು ಹೋಗು.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ.
ಇದ್ರ ಮುಂದಿನ ವಿಡಿಯೋ ನಾಳೆ ಬರುತ್ತೆ, ನೋಡ್ತಾ ಇರಿ.
ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಬಾಯ್.